Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ಸಾರಿ ಕೇಳ್ತೀನಿ, ಇವತ್ತು ಲೈವ್ ಅಪ್ಡೇಟ್ನ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಇವತ್ತು ಹಬ್ಬ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಗೈಸ್, ನಾಳೆಯಿಂದ ಕರೆಕ್ಟಾಗಿ ಲೈವ್ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೈಸ್, ಬಿಗ್ ಬಾಸ್ನಲ್ಲಿ ಇವತ್ತಿನ ಒಂದು ಲೈವ್ ಅಪ್ಡೇಟ್ನಲ್ಲಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆದ್ದರು ಯಾರು ಸೋತರು ಅಂತ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಯಾವುದೇ ಒಂದು ಹೊಸ ವೀಡಿಯೋ ಮಾಡೋದು ಕೂಡ ನಿಮಗೆ ಕ್ವಿಕ್ಕಾಗಿ ನೋಟಿಫಿಕೇಶನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಓಕೆ ಗೈಸ್, ಬಿಗ್ ಬಾಸಲ್ಲಿ ಇವತ್ತು ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಎಲ್ಲ ಟಾಸ್ಕ್ ಥರ ಒಂಟಿ ಒನ್ ಟೀಮು ಜಂಟಿ ಒನ್ ಟೀಮು ಆಗಿದ್ದಾರೆ. ಸೊ ಅವರ ಕೈಯೆಲ್ಲನೂ ಕೂಡ ಪೂರ್ತಿ ಲಾಕ್ ಮಾಡಿದ್ದಾರೆ. ಲಾಕ್ ಮಾಡಿ ಆ ಒಂದು ಕೀಗಳೇನಿದ್ದಾವೆ ಎಲ್ಲನೂ ಕೂಡ ಆ ಒಂದು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಾಕಿರ್ತಾರೆ. ಸೊ ಆವಾವ ತಂಡದ ಇಬ್ಬಿಬ್ಬರು ಸದಸ್ಯರು, ಅಂದರೆ ಈಗ ಜಂಟಿಯಲ್ಲಿರುವಂತಹ ಇಬ್ಬರು ಸದಸ್ಯರು, ಒಂಟಿಯಲ್ಲಿರುವಂತಹ ಒಬ್ಬರು ಸದಸ್ಯರು ಹೋಗಿ ಆ ಒಂದು ಕೀಗಳನ್ನ ಹುಡುಕ್ಬೇಕಾಗಿರುತ್ತೆ. ಸೊ ಈ ರೀತಿ ಇರಬೇಕಿದ್ರೆ ಬಿಗ್ ಬಾಸ್ ಅವರು ಒಂದು ಡೀಲ್ನ ಮಾಡಿದ್ದಾರೆ, ಒಂದು ಸೀಕ್ರೆಟ್ ಟಾಸ್ಕ್ನ ಕೊಟ್ಟಿದ್ದಾರೆ. ಅದು ಕೂಡ ಚಂದ್ರಪ್ರಭಾ ಮತ್ತು ಸತೀಶ್ ಅವ್ರಿಗೆ. ಈ ಒಂದು ಟಾಸ್ಕ್ನ ನೀವು ನಿಮ್ಮ ತಂಡ ಸೋಲೋ ಹಾಗೆ ಮಾಡಿದರೆ ನೀವು ನೆಕ್ಸ್ಟ್ ಬರುವಂತಹ ಫೈನಲಿಸ್ಟ್ಗೆ ಮೊದಲನೇ ಫೈನಲಿಸ್ಟಾಗಿ ಆಯ್ಕೆ ಆಗ್ತೀರಾ, ಇದಕ್ಕೆ ನಿಮಗೆ ಒಪ್ಪಿಗೆ ಇದೆಯಾ ಅಂತ ಕೇಳ್ತಾರೆ. ಸೊ ಅವರಿಬ್ಬರು ಕೂಡ ಮಾತಾಡಿಕೊಂಡು, ಹೌದು ಬಿಗ್ ಬಾಸ್, ನಮಗಿದಕ್ಕೆ ಒಪ್ಪಿಗೆ ಇದೆ, ನಾವು ನಮ್ಮ ತಂಡ ಸೋಲೋ ಹಾಗೆ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಒಪ್ಕೊಂಡು ಹೋಗ್ತಾರೆ. ಸೊ ಇಲ್ಲಿಂದನೇ ಇವರು ಪ್ಲ್ಯಾನನ್ನು ಕೂಡ ಮಾಡ್ಕೊಂಡು ಹೋಗ್ತಾರೆ, ನಾವಿಬ್ಬರೇ ಹೋಗೋಣ, ಅಲ್ಲಿ ಕೀ ಏನಿರುತ್ತೆ ಆ ಒಂದು ಕೀನ ಸಿಕ್ಕರೂ ಕೂಡ ಸಿಕ್ಕಿಲ್ಲ ಅನ್ನೋ ರೀತಿ ತಳ್ಳಿ ಅಲ್ಲೇ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಮಾಡೋಣ, ಒಟ್ಟಿನಲ್ಲಿ ನಮ್ಮ ಟೀಮ್ ಸೋಲ್ಬೇಕು ಅಂತ ಅವರು ಡಿಸೈಡ್ ಆಗಿ ಅವರಿಬ್ಬರೇ ಆ ಒಂದು ಟಾಸ್ಕ್ನ ಪರ್ಫಾರ್ಮ್ ಮಾಡೋಕ್ಕೆ ಹೋಗ್ತಾರೆ. ಸೊ ಅದಕ್ಕೂ ಮೊದಲು ಅವರ ಟೀಮ್ನಲ್ಲಿ ಎಲ್ಲರೂ ಕೂಡ ಆಡಬೇಕು, ಆ ಒಂದು ಕೀನ ಹುಡ್ಕೋಕ್ಕೆ ನೀರೊಳಗಡೆ ಮುಳುಗಿ ಕಣ್ಣ ಬಿಡಬೇಕು, ಆವಾಗ ಕಾಣಿಸುತ್ತೆ, ಇದು ರೂಲ್ಸ್ ಅಂತೆಲ್ಲ ಇವರು ಕನ್ಫ್ಯೂಸ್ನ ಮಾಡಿರ್ತಾರೆ. ಸೊ ಇವರಿಬ್ಬರು ಹೋಗಿ ಆ ಒಂದು ಸ್ವಿಮ್ಮಿಂಗ್ ಪೂಲಲ್ಲಿ ಆ ಒಂದು ಕೀನ ಹುಡುಕ್ತಾ ಇರ್ತಾರೆ. ಇವರ ಆಪೋಸಿಟ್ ಧನುಷ್ ಅವರು ಹೋಗಿರ್ತಾರೆ. ಸೊ ಇವರು ಕೀ ಸಿಕ್ಕಿದ್ರು ಕೂಡ ಇನ್ನೂ ಸಿಕ್ಕಿಲ್ಲ ಅಂತ ಹೇಳ್ತಾ ತಲೆನ ನೀರೊಳಗಡೆ ಹಾಕ್ತಾ ಇರ್ತಾರೆ, ಒಬ್ಬರು ತಲೆನ ನೀರಿಂದ ಮೇಲ್ಗಡೆ ಇಡ್ತಾ ಇರ್ತಾರೆ. ಈ ರೀತಿಯೇ ಒಂದು ಟೈಮ್ ವೇಸ್ಟ್ನ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಸೊ ಅವರ ಟೀಮ್ನಲ್ಲಿ ಅಂದರೆ ಜಂಟಿ ಟೀಮ್ನಲ್ಲಿ ಇರುವಂಥ ಸ್ಪಂದನ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಎಲ್ಲರೂ ಕೂಡ ನೀರಲ್ಲಿ ಮುಳುಗಲೇಬೇಕು ಅಂತ ಏನಿಲ್ಲ, ಕೈಯಲ್ಲಿ ಸಿಕ್ಕಿದ್ರೆ ಎತ್ಕೊ ಬನ್ನಿ ಅಂತ ಕೂಗ್ತಾ ಇದ್ರು ಕೂಡ ಅವರು ಅಲ್ಲೇ ಟೈಮ್ನ ವೇಸ್ಟ್ ಮಾಡ್ತಿರ್ತಾರೆ. ಯಾಕೆ ಮೇಯ್ನ್ಲಿ ಅವ್ರ ಟೀಮು ಸೋಲ್ಬೇಕು, ಸೋತಾದ ತಕ್ಷಣ ಇವ್ರಿಗೆ ಆ ಒಂದು ಫೈನಲಿಸ್ಟ್ ಆಗಿ ಇವರು ಫಸ್ಟು ಇವರು ಆಯ್ಕೆ ಆಗ್ತಾರೆ. ಆ ಒಂದು ಇಂಟೆನ್ಷನಿಂದ ಇವರು ಅಲ್ಲೇ ಸುಮ್ಮನೆ ಟೈಮ್ನ ಕೊನೆಗೂ ವೇಸ್ಟ್ ಮಾಡ್ತಾರೆ. ಸೊ ಅಷ್ಟರಲ್ಲಿ ಧನುಷ್ ಏನಿದ್ದಾರೆ ಅವರು ಹೋಗಿ ಅವರ ಅವರ ಟೀಮ್ನ ಒಬ್ಬರು ಕೈನ ಲಾಕ್ನ ಬಿಡಿಸ್ತಾರೆ. ಅದೇ ರೀತಿ ಇವರು ಎಷ್ಟೊತ್ತಾದ್ರೂ ಕೂಡ ಬಿಡ್ಸೋಕ್ಕೆ ಆಗೋದಿಲ್ಲ, ಇವರು ಬಿಡಿಸೋದು ಇಲ್ಲ. ಫೈನಲ್ ಆಗಿ ಆ ಒಂದು ಒಂಟಿ ಟೀಮ್ ಏನಿದೆ ಅದು ಗೆಲ್ಲುತ್ತೆ, ಈ ಜಂಟಿ ಟೀಮ್ ಈ ಟಾಸ್ಕ್ನು ಕೂಡ ಸೋಲುತ್ತೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವರು ಫೈನಲಿಸ್ಟ್ಗೆ ಹೋಗಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಇವರ ಟೀಮ್ನ ಇವರು ಸೋಲಿಸಿದ್ದಾರೆ. ಸತೀಶ್ ಮತ್ತು ಚಂದ್ರಪ್ರಭಾ ತಗೊಂಡಿದ್ದಂತಹ ಡಿಸಿಷನ್ ಸರಿ ಇದೆಯೋ ಇಲ್ಲ ತಪ್ಪೋ ಏನು ಅನಿಸುತ್ತೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಂತರ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. Okay friends, bye.